ಸಂಸತ್ತಿನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತಾಗಿ ಹಗುರವಾಗಿ ಮಾತನಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕೂಡಲೇ ಮಂತ್ರಿ ಸ್ಥಾನದಿಂದ ವಜಾಗೊಳಿಸುವಂತೆ ಒತ್ತಾಯಿಸಿ ಕಲಬುರಗಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಎದುರು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ವಿಭಾಗ ಒಂದು ಮತ್ತು ಎರಡರ ಘಟಕದ ಕಲಬುರಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನೌಕರರ ಸಂಘಟನೆಗಳ ಜಂಟಿ ಸಮನ್ವಯ ಸಮಿತಿ ನೌಕರರ ಸಂಘದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ ನೌಕರರು ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕಲಬುರಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಮುಖಂಡರಾದ ರಾಮಚಂದ್ರ ಬಿ ಅಯ್ಯಳ್ಕರ್, ಸಂಗಣ್ಣ ಶಾಸ್ತ್ರಿ, ಸುರೇಶ್ ಬಲ್ಡಾ, ವಸಂತ್ ಅಮೃತ ಪಿರಂಗಿ, ವಿಠ್ಠಲ್ ಭೀಮನ್, ಶಿವಶರಣಪ್ಪ ಡಬ್ರಾಬಾದಿ, ದಯಾನಂದ್ ಮಾಶಾಳ್ಕರ್, ಸುನೀಲ್ ರಾಜೆ, ನಾಗಭೂಷಣ್, ಗುಂಡಾರಾಯ್ ದೊಡ್ಡಮನಿ, ಭೀಮಣ್ಣ ದಂಡೋಲ್ಕರ್ ಸೇರಿದಂತೆ ಅನೇಕರು ಈ ವೇಳೆಯಲ್ಲಿ ಉಪಸ್ಥಿತರಿದ್ದರು.
ನಾನು ಚಂದ್ರಕಾಂತ್ ಗದ್ದಿಗಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಸೋಸಿಯೇಷನ್ ಅಧ್ಯಕ್ಷ. ಅಮಿತ್ ಶಾ ಅವರಿಗೆ ಈ ಮೂಲಕ ಪ್ರತಿಭಟನೆ ಸಲ್ಲಿಸ್ತಾ ಇದ್ದೀವಿ. ಅವ್ರು ಏನಾದ್ರೂ ಸಂವಿಧಾನ ಒಪ್ಪೋದಾದ್ರೆ, ಸಂವಿಧಾನ ಜಾರಿಗೆ ತರೋದ್ರಲ್ಲಿ ಮುಂಚೂಣಿ ಇದ್ದರೆ ಕೂಡಲೇ ರಾಜೀನಾಮೆ ಕೊಟ್ಟು ಈ ಸಂವಿಧಾನದ ಕಾನೂನು ಪಾಲನೆ ಮಾಡ್ಬೇಕಂತ ಈ ಮೂಲಕ ನಾನು ಪ್ರತಿಭಟನೆ ಮಾಡಿ ಒತ್ತಾಯ ಮಾಡ್ತೀವಿ. ಇದು ರಾಜ್ಯದಂತ ದೇಶದಂತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎಲ್ಲ ದಲಿತ ಮುಖಂಡರಿಗೆ, ದಲಿತ ಜನರಿಗೆ ಅದ ನೋವಾಗಿದೆ. ಈ ನೋವನ್ನು ಈ ಮೂಲಕ ನಾವು ತೋಡಿಕೊಳ್ತಾ ಇದ್ದೇವೆ. ಇದಕ್ಕೆ ಬಗ್ಗೆ ಕೂಡಲೇ ಪ್ರಧಾನಮಂತ್ರಿಯವರು ಮುಂದೆ ಬಂದು ಅವರ ಸಚಿವ ಸಂಪುಟದಿಂದ ವಜಾಗೊಳಿಸ್ಬೇಕಂತ ನಾವು ಈ ಮೂಲಕ ಅವರನ್ನು ಕೇಳ್ಕೊಳ್ತಾ ಇದ್ದೀವಿ.
ಅಂಬೇಡ್ಕರ್ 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 ಅಂತೀರಿ, ಇದ್ರ ಬದಲಾಗಿ ನೀವು ದೇವ್ರ ಹೆಸರು ಹೇಳಿದ್ರೆ ಏಳು ಜನ್ಮದಲ್ಲಿ ಸ್ವರ್ಗ ಸಿಗ್ತದೆ ಅಂತ ಹೇಳ್ತಾರೆ. ಅವ್ರಿಗೆ ಒಂದ್ ವೇಳೆ ಸಂವಿಧಾನ ಬಗ್ಗೆ ಗೌರವ ಇತ್ತಂದ್ರ, ಯಾಕಂದ್ರೆ ಅದೇ ಸಂವಿಧಾನದಿಂದ ಅವ್ರು ಇವತ್ತ ದೇಶದ ಒಬ್ಬ ಹೋಮ್ ಮಿನಿಸ್ಟರ್ ಆಗ್ಯಾರ.
ಹೋಮ್ ಮಿನಿಸ್ಟರ್
ಆದ್ರೂ ಕೂಡ ಅವ್ರ ಬಳಿ ನೈತಿಕತೆ, ನಮ್ಮ ದೇಶದ ಕಾನೂನು, ನಮ್ಮ ದೇಶದ ಸಂವಿಧಾನ ಒಪ್ಕೋಬೇಕು. ಇಲ್ಲದಿದ್ದಾದ್ರೆ ಅವರು ತಮ್ಮ ರಾಜ ಹುದ್ದೆಗೆ ರಾಜೀನಾಮೆ ಮಾಡಿ ತಮ್ಮ ಹುಟ್ಟೂರಿನಲ್ಲಿ ಮನುವಾದಿ ಜಾತೀಯತೆ ಮಾಡಿ ಅವರು ತಮ್ಮ ಒಂದು ವ್ಯಾಪಾರ ಮಾಡ್ಬೇಕು.
ಕರ್ನಾಟಕ ರಸ್ತೆ ಸಾರಿಗೆ ನಿಗಮ
ಪ್ರೆಸ್ ಮಾಡುತ್ತೆ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಗೌರವ ಅಧ್ಯಕ್ಷ ಆಗಿದ್ದೀನಿ. ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದ್ರೆ, ಮೊನ್ನೆ ಹದಿನೇಳು ತಾರೀಕಿಗೆ ರಾಜ್ಯಸಭೆಯಲ್ಲಿ ಈ ಅಮಿತ್ ಶಾ ಅಂತ ಅನ್ನತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಹಗರವಾಗಿ ಅಪಮಾನ ಮಾಡೋದಕ್ಕಾಗಿ ಅವರನ್ನು ಇವತ್ತ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಈ ಅಮಿತ್ ಶಾ ಅನ್ನೋ ವ್ಯಕ್ತಿ ಒಂದು ಗುಂಡಾ ಮತ್ತು ಗಡಿಪಾರಾಗ್ತಕ್ಕಂಥ ವ್ಯಕ್ತಿ. ಇವತ್ತು ಭಾರತ ದೇಶದ ಸಂವಿಧಾನ ಮುಖಾಂತರ ಚುನಾವಣೆಯಲ್ಲಿ ಗೆದ್ದಿ ರಾಜ್ಯಸಭೆಗೆ ಪಾರ್ಲಿಮೆಂಟ್ಗೆ ಹೋಗುದು, ಅಲ್ಲಿ ಕೂಡ್ಲಿಕ್ಕೆ ಅವಕಾಶ ಸಿಕ್ಕುದು ಭಾರತ ದೇಶದ ಸಂವಿಧಾನ, ಅದಕ್ಕೆ ಮರೆಯಬಾರ್ದು ಅವನು. ಬಟ್ ಅದನ್ನು ಇದ್ರೂ ಅಲ್ಲಿ ಓಪನ್ ಆಗಿ ರಾಜ್ಯಸಭೆದಾಗ ಹೇಳ್ತಾನೆ, ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಿದ್ರಿ, ನೀವು ಅದೇನೆ ದೇವರು ದೇವರು ಅಂದ್ರೆ ನಿಮಗೆ ಏಳು ಜನ್ಮ ಮುಖ್ಯ ದೊರೀತದೆ ಅಂತ ಹೇಳ್ತಾನ. ನಮ್ಗೇನು ಮುಖ್ಯ ದೊರೆಯೋದ್ ಬೇಕಿಲ್ಲ, ನೀನ್ ನೀನ್ ಬೇಕಾದ್ರೂ ಮುಖ್ಯ ದೊರೀತದೆ, ನೀನ್ ಅಲ್ಲೇ ಹೋಗು, ಎಲ್ಲಿ ಆ ದೇವ್ರ ಬಲ್ಲಿ ಹೋಗು, ನಿನ್ಗೆ ಎಲ್ಲಿ ಮುಖ್ಯ ದೊರೀತದೆ ಅಲ್ಲಿ. ನಮಗ ಭಾರತ ದೇಶದ ಸಂವಿಧಾನ ನಮಗೆಲ್ಲಾನು ಅದೇ. ಹಿಂಗಿರುವಾಗ ಇವನು ಈ ಭಾರತ ದೇಶದಿಂದ ಗಡಿಪಾರು ಮಾಡಬೇಕು ಮತ್ತ ಅವನ ಸಂಸತ್ ಸ್ಥಾನ ಮತ್ತು ಆ ಮಿನಿಸ್ಟರ್ ಪೋಸ್ಟ್ ದಿಂದ ಅವನನ್ನು ವಜಾಗೊಳಿಸ್ಬೇಕಂತ ಹೇಳ್ತೀವಿ. ಇವತ್ತು ನಾವು ಇಡೀ ರಾಜ್ಯದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನೌಕರರು ಮತ್ತು ನಮ್ಮ ಸಂಘದ ಎಲ್ಲಾ ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಗುಲ್ಬರ್ಗ ಸಮನ್ವಯ ಸಮಿತಿ ಪದಾಧಿಕಾರಿಗಳು ಎಲ್ಲರೂ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಹಂತ ಹಂತವಾಗಿ ಇಡೀ ರಾಜ್ಯದಾಗ ಎಲ್ಲ ರಾಜ್ಯ ತುಂಬ ಎಲ್ಲ ನಮ್ಮ ಸಂಘಟನೆ ಅದ, ನಮ್ಮ ಮುಖಂಡರ. ಬಟ್ ನಾವು ಇದು ಇದೇ ತರ ಇವನು ಮುಂದುವರಿಸಿದ್ರೆ ಇವನು ಭಾರತದಲ್ಲಿ ಇವನಿಗೆ ಒದ್ದು ಓಡಿಸ್ತಕ್ಕಂತ ಕೆಲಸ ಈ ಭಾರತ ದೇಶದ ಎಲ್ಲಾ ಜನರು ಮನ್ಸು ಮಾಡಿದ್ರೆ ಒಂದ್ ದಿವ್ಸ ಉಳಿಯಲ್ಲ ಇವನು. ಹಿಂಗ ಹೇಳ್ತಾ ಇದನ್ನ ಮಾಡದ ತೀವ್ರವಾಗಿ ನಾವು ಖಂಡನೆ ಮಾಡ್ತೀವಿ. ಖಂಡನೆ ಮಾಡಿ ಇವತ್ತಿನ ದಿವಸ ನಾವು ರಾಷ್ಟ್ರಪತಿ ಅವರಿಗೆ ಪತ್ರದ ಮುಖಾಂತರ ನಾವು ಅವನನ್ನ ವಜಾಗೊಳಿಸಿ ಭಾರತ ದೇಶದಿಂದ ಗಡಿಪಾರು ಮಾಡ್ರಿ ಅಂತೇಳಿ ನಾವು ಲೆಟರ್ ಕೊಡ್ತಾ ಇದ್ದೀವಿ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಇದು ಸಮನ್ವಯ ಸಮಿತಿ ಒಕ್ಕೂಟಗಳ ಸಮಿತಿಯಿಂದ ಇವತ್ತು ಏನು ರಾಜ್ಯ ಎಪ್ಪತ್ತೈದು ವರ್ಷ ಏನು ತುಂಬಿರ್ತಕ್ಕಂಥ ಭಾರತ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಿರ್ತಕ್ಕಂಥ ವಿಷಯನ ಇಟ್ಕೊಂಡು ಚರ್ಚೆ ಮಾಡುವ ಸಮಯದಲ್ಲಿ ರಾಜ್ಯಸಭೆಯಲ್ಲಿ ಕೇಂದ್ರದ ಗೃಹ ಮಂತ್ರಿ ಆಗಿರಂತ ಅಮಿತ್ ಶಾ ಅವರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವನ್ನ ನೀವು ಅಂಬೇಡ್ಕರ್ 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 ಅನ್ನಕ್ಕಂಥದನ್ನ ಒಂದು ಫ್ಯಾಷನ್ ಮಾಡ್ಕೊಂಡ್ರಿ, ಅದೇ ಒಂದು ಅಂಬೇಡ್ಕರ್ ಅನ್ನೋದ್ಕಿಂತ ನೀವು ದೇವರನ್ನ ಸ್ಮರಣೆ ಮಾಡಿದ್ರೆ ನಿಮ್ಗೆ ಸ್ವರ್ಗ ಸಿಗ್ತದೆ ಅನ್ನಕ್ಕಂಥದನ್ನ ಅವರು ಒಂದು ಅವಹೇಳನಕಾರಿ ರೀತಿಯಲ್ಲಿ ಮಾತನಾಡಿದ್ದಾರೆ. ಮತ್ತು ಸಂವಿಧಾನ ಕೂಡ ಅವರು ಮಾತನಾಡಿದ ಅಪಮಾನ ಮಾಡಿದ್ದಾರೆ. ಅವರು ಒಬ್ಬ ಗೃಹ ಮಂತ್ರಿಯಾಗಿ ತಾವು ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಸಂವಿಧಾನದ ಬಗ್ಗೆ ಪ್ರಮಾಣ ಮಾಡಿ ಸಂವಿಧಾನ ಪ್ರಕಾರ ನಾನು ನಡಿತೀನಿ, ಯಾವುದೇ ಕೂಡ ನಾನು ಒಂದು ಜಾತಿಗೆ ಅಥವಾ ಒಂದು ಧರ್ಮಕ್ಕೆ ಒಂದು ಕೋಮಿಗೆ ಒಂದು ಕೋಮ ಗಲಭೆ ಸೃಷ್ಟಿಯುವ ರೀತಿಯಲ್ಲಿ ನಾನು ಮಾತನಾಡುವುದಿಲ್ಲ ಅಂತ ಪ್ರಮಾಣ ಮಾಡಿ ಇವತ್ತು ಅಧಿಕಾರ ಸ್ವೀಕರಿಸಿ ಇವತ್ತು ಒಂದು ಇದು ಇಡೀ ವಿಶ್ವದಾಗೆ ಒಬ್ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವನ್ನ ಸ್ಮರ ಸ್ಮರಿಸುವ ದಿನದಲ್ಲಿ ಇವರು ಒಬ್ಬ ರೀತಿಯಲ್ಲಿ ಕೊಳಕು ಮನಸ್ಥಿತಿಯನ್ನು ಇಟ್ಟುಕೊಂಡು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನನ್ನ ಅವಮಾನಿಸಿದ್ದಾರೆ. ಅದನ್ನು ನಾನು ಇಡೀ ನಮ್ಮ ಸಂಘಟನೆಗಳು ಎಲ್ಲರೂ ಕಡಾಖಂಡಿತವಾಗಿ ಖಂಡಿಸ್ತೇವೆ.
ನನ್ನ ಹೆಸರು ಸುರೇಶ್ ಬಿಲ್ಲಾನ್, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಆ, ಪ್ರಧಾನ ಕಾರ್ಯದರ್ಶಿ ವಿಭಾಗ ಒಂದರದು. ದಿನಾಂಕ ಒಂದು ದಿನಾಂಕ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯಸಭೆಯ ಒಂದು ಸಂಪುಟ ಸಭೆಯಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ಮಾತನಾಡ್ತಾ ಗೃಹ ಮಂತ್ರಿ ಆಗಿರ್ತಕ್ಕಂಥ ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರು ತಮ್ಮ ಮಾತು ಮಾತುಗಳನ್ನು ಆಡ್ತಾ ಆಡುತ್ತಾ ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥ ಅನ್- ಅ- ಅನ್ನೋದಕ್ಕಿಂತಲೂ ನೀವು ದೇವರಲ್ಲಿ ಜ್ಞಾನ ಮಾಡಿದ್ರೆ ನಿಮಗೆ ಏಳು ಕೋಟಿ ಏಳು ಏಳು ಜನ್ಮದ ಪುಣ್ಯ ಬರ್ತಿತ್ತು ಅಂತಕ್ಕಂಥ ಮಾತನ್ನು ಹೇಳಿ ಹೇಳಿ ಆ- ಹೇಳಿ ಹೇಳಿರ್ತಕ್ಕಂಥದ್ದು ಇದು ನಮಗೆ ಖಂಡನೀಯ. ಯಾಕಂದ್ರೆ ಇದು ಬಾಬಾ ಸಾಹೇಬರಿಗೆ ಉದ್ದೇಶಪೂರ್ವಕವಾಗಿ ಅಂದ್ರೆ ಇವರಿಗೆ ಉದ್ದೇಶಪೂರ್ವಕ ಅವಹೇಳನಕಾರಿ ಮಾ- ಮ- ಅವಹೇಳನಕಾರಿಗಳ ಮಾತನಾಡಿ ಆಡಿ- ಆಡಿರುವುದು ನಮಗೆ ಬ- ತುಂಬಾ ನೋವುಂಟಾಗಿದೆ. ಆದ್ದರಿಂದ ನಾವು ಒಂದು ಈ ಮದ್- ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಅಮಿತ್ ಶಾ ಅವರಿಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ. ಇಲ್ಲಿವರೆಗೆ ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ಪೂರ್ವಜರಾಗಿರ್ಬೋದು, ಎಷ್ಟೋ ಜನ ದೇವರ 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 ಜ್ಞಾನವನ್ನ ಮಾಡ್ತಾ ಮಾಡ್ತಾ ಏನಪ್ಪಾ ಅಂದ್ರೆ ಅವರೆಲ್ಲ ಸತ್ತು ಹೋಗಿದ್ದಾರೆ. ಇಲ್ಲಿವರೆಗೆ ಎಷ್ಟು ಜನ ಜನಪ್ಪ ಅಂದ್ರೆ ಪುನರ್ಜನ್ಮ ಪಡೆದಿದ್ದಾರೆ ಅಂತಕ್ಕಂಥ ನನ್ನ ಪ್ರಶ್ನೆ ಆಗಿದೆ. ತಮ್ಮ ಪೂರ್ವಜರು ಎಷ್ಟು ಜನ ಪೂರ್ವ ಜನ್ಮ ತಾಳಿದ್ದಾರೆ ಮತ್ತು ತಮ್ಮ ಪೂರ್ವಜರ ಇಲ್ಲಿವರೆಗೆ ಯಾ- ಯಾರಾದರೂ ಒಂದು ಪತ್ರವನ್ನು ಬರೆದಿದ್ದಾರೆ ಅಂತ ಕೇಳ್ತಾ ಇದ್ದೀನಿ, ಯಾರಾದ್ರೂ ಸ್ವರ್ಗಕ್ಕೆ ಹೋಗಿದ್ದವರು. ಆದ್ದರಿಂದ ಏನಾಗಿದೆಯಪ್ಪ ಅಂದ್ರೆ ಅವರು ನೀಡಿರ್ತಕ್ಕಂಥ ಒಂದು ಹೇಳಿಕೆ ಏನಪ್ಪಾ ಅಂದ್ರೆ ಇಡೀ ಕೋಟ್ಯಾಂತರ ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಏನಪ್ಪಾ ಅಂದ್ರೆ ಮನಸ್ಸಿನ ಭಾವನೆಗಳಿಗೆ ಧಕ್ಕೆ ಉಂಟಾಗಿದೆ. ಆದ್ದರಿಂದ ನಾನು ಮೊನ್ನೆ ರಾಷ್ಟ್ರಪತಿಗಳಲ್ಲಿ ಮನವಿ ಮಾಡಿಕೊಳ್ಳೋದೇನಪ್ಪ ಅಂದ್ರೆ ಇವರು ಹೇಳಿರ್ತಕ್ಕಂಥ ಮಾತೇನಪ್ಪ ಅಂದ್ರೆ ಇಡೀ ಭಾರತದ ತುಂಬಾ ಇರ್ತಕ್ಕಂಥ ಬಾಬಾ ಸಾಹೇಬರನ್ನ ಪ್ರೀತಿಸುವವರು, ಗೌರವಿಸುವವರು ಪ್ರತಿಯೊಬ್ಬ ಜಾತಿ ಧರ್ಮದ ಜನರು ಏನಪ್ಪಾ ಅಂದ್ರೆ ಆ, ಅವರಿಗೆ ಬಹಳಷ್ಟು ನೋವನ್ನು ಉಂಟು ಮಾಡಿದೆ. ಆದ್ದರಿಂದ ಇವರನ್ನಪ್ಪ ಇವರಿಂದ ತಮ್ಮ ಸ್ಥಾ- ಆ, ತಮ್ಮ ಗೃಹ ಸ- ತಮ್ಮ ಕೇಂದ್ರದ ಸಚಿವಾಗಿದ್ದು ಗೃಹ ಮಂತ್ರಿ ಸ್ಥಾನದಿಂದ ಇವರನ್ನು ಮಂತ್ರಿ ಮಂಡಲದಿಂದ ಉಚ್ಚಾಟನೆ ಮಾಡಬೇಕು.